ಆಕಾಶದ ಬಣ್ಣವು ಅಲ್ಲ, ಯಾವುದು ಸಮುದ್ರದ ಬಣ್ಣವು.
ಹ್ಮ್ ಹ್ಮ್
ನೀಲಮೇಘ ಶ್ಯಾಮನಾಗಿ ಕಂಗೊಳಿಸುವವರು ನೀವು.
ಹಾ ಹಾ ಹ್ಮ್ ಹ್ಮ್
ಇದರ ಅರ್ಥ ಏನು? ಆಕಾಶಕ್ಕೆ ಅಂತ್ಯ ಉಂಟಾ? ಸಮುದ್ರಕ್ಕೆ ಅಂತ್ಯ ಉಂಟಾ?
ಹ್ಮ್ ಹ್ಮ್
ಅಂತ್ಯ ಇಲ್ಲದ ಅನಂತರೂಪಿ ಎನ್ನುವ ಹಾಗೆ ತಾನೆ.
ಹಾ ಹ್ಮ್
ಮತ್ತೆ ಆಕಾರ ಹೇಗೆ ಎನ್ನುವುದನ್ನು ನಿರ್ದಿಷ್ಟವಾಗಿ ಸೂಚಿಸುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್
ಒಮ್ಮೆ ಆಕಾಶವು ಭೂಮಿಯು ಜಲಮಯವಾದಾಗ ಆಲದ ಎಲೆಯ ಮೇಲೆ ತೇಲಿ ಬರುವ ಶಿಶುವು ನೀವಾಗುತ್ತೀರಾ.
ಹ್ಮ್ ಹಾ ಹ್ಮ್
ಇನ್ನೊಮ್ಮೆ ಆಕಾಶವನ್ನು ಭೂಮಿಯನ್ನು ವಿಸ್ತರಿಸುವಂತ ವಿರಾಟ ರೂಪನಾಗಿ ವಿಶ್ವರೂಪನಾಗಿ ಕಂಗೊಳಿಸ್ತೀರಾ.
ಹ್ಮ್ ಹಾ
ಭೂಲೋಕವಾಸಿಗಳೆಲ್ಲ ಆಡಿದ್ರು, ಪ್ರತಿಯೊಂದು ಜೀವಿಗಳ ಆತ್ಮದಲ್ಲಿಯೂ ಆತ್ಮರೂಪಿಯಾಗಿ ಶ್ರೀಹರಿ ಇದ್ದಾನೆ.
ಹ್ಮ್ ಹ್ಮ್ ಹಾ ಹಾ
ಇನ್ನು ಕೆಲವರು ಆಡಿದ್ರು, ಈರೇಳು ಲೋಕಗಳು ಶ್ರೀಹರಿಯಲ್ಲಿ ಅಡಕವಾಗಿದೆ.
ಹೌದು
ಪ್ರತಿಯೊಂದು ಜೀವಿಗಳ ಆತ್ಮದಲ್ಲಿಯೂ ಆತ್ಮರೂಪಿಯಾಗಿ ನೀವಿರ್ತೀರಂತಾದ್ರೆ ನಿಮ್ಮನ್ನು ಭಕ್ತಾದಿಗಳು ಎಷ್ಟು ಸೂಕ್ಷ್ಮವಾಗಿ ಗ್ರಹಿಸ್ಲಿಕ್ಕಿಲ್ಲ.
ಹ್ಮ್ ಅಲ್ವಾ?
ಈರೇಳು ಲೋಕಗಳು ನಿಮ್ಮ ಉದರದಲ್ಲಿ ಅಡಕವಾಗಿದೆ ಅಂತಾದ್ರೆ ನಿಮ್ಮನ್ನು ಎಷ್ಟು ಸ್ಥೂಲವಾಗಿ ಗ್ರಹಿಸ್ಲಿಕ್ಕಿಲ್ಲ ಪುತ್ರೇ.
ಹ್ಮ್ ಅಲ್ವಾ?
ಹಗೆಗಳಿಗೆ ವರವೀವರಿಬ್ಬರು ತೆಗೆಯಲರಿಯರು ಕೊಟ್ಟ ವರಗಳ.
ಹ್ಮ್ ಹ್ಮ್
ಸತ್ಯಲೋಕಾಧಿಪತಿ ಶಾರದಾಪತಿ ಬ್ರಹ್ಮದೇವ ವೈಕುಂಠವಾಸಿ ಲಕ್ಷ್ಮೀರಮಣ ಕೈಲಾಸವಾಸಿ ಪಾರ್ವತೀರಮಣ.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್
ದುಷ್ಟರು ತಮ್ಮ ಕಾರ್ಯವನ್ನು ದೌಷ್ಟ್ಯತೆಯನ್ನು ಹೆಚ್ಚಿಸಿಕೊಳ್ಳಲು ಸುಲಭ, ವರಬಲಾನ್ವಿತರಾಗುವುದು ಸಹಜ.
ಹ್ಮ್ ಹಾ
ಆಗ ಅವರು ತಪಸ್ಸನ್ನು ಮಾಡುವುದು ಯಾರ ಕುರಿತಾಗಿ?
ಬ್ರಹ್ಮನ ಕುರಿತಾಗಿ, ಶಿವನ ಕುರಿತಾಗಿ.
ಯಾಕೆ?
ಹ್ಮ್
ಶೀಘ್ರವಾಗಿ ಅನುಗ್ರಹ ದೊರಕುತ್ತದೆ ಎನ್ನುವ ಯೋಚನೆ.
ಹೌದು. ಹ್ಮ್
ಆದ್ರೆ ಅನುಗ್ರಹವನ್ನು ಕೊಟ್ಟಂತ ಅವರು ಆ ದುಷ್ಟ ದೌಷ್ಟ್ಯತನದಿಂದ ಮೆರೆದು ಲೋಕ ಕಂಟಕನಾಗಿ ವಿಜೃಂಭಿಸಿದ್ರೆ ಅವನನ್ನು ಸಂಹರಿಸುವುದಕ್ಕೆ ಅವರಿಗೆ ಸಾಧ್ಯವೇ?
ಹ್ಮ್ ಹಾ ಹ್ಮ್ ಹ್ಮ್ ಕಷ್ಟ ಆಗ್ತದೆ.
ಆದ್ರೆ ಬಂದು ದೇವಾನುದೇವತೆಗಳು ದೂರಿಕೊಳ್ಳುವುದು ಯಾರಲ್ಲಿ?
ನಾರಾಯಣ.
ಅದಕ್ಕೆ ಹೇಳುದು, ಹಗೆಗಳಿಗೆ ವರವೇ ಇವರಿಬ್ಬರು, ತೆಗೆಯಲರಿಯರು ಕೊಟ್ಟ ವರಗಳ, ತೆಗೆದುಕೊಡುವವರಾರು ನಿನ್ನಂತೆ ಜಗದಳು ಅಂತ ಪತಿಯನ್ನು ನಾನು.
ಹ್ಮ್ ಹ್ಮ್ ಹಾ ಹ್ಮ್ ಯಾಕೆ ಹೇಳು? ನಾನು ಪಾಲನಾಕರ್ತೃ.
ಹೌದು, ಜೀವಿಯೊಂದು ಶ್ರೇಷ್ಠತೆಯನ್ನು ಧನ್ಯತೆಯನ್ನು ಅನುಭವಿಸಬೇಕು ಅಂತಾದ್ರೆ ಅದು ಜೀವನದಲ್ಲಿ ಹೇಗೆ ಸಾಗಿ ಬಂದಿದೆ ಎನ್ನುವುದು ಮುಖ್ಯ.
ಹಾ ಹ್ಮ್ ಹಾ ಹ್ಮ್
ಆ ಸಾಗುವಿಕೆಗೆ ಬೇಕಾದ ಪೌಷ್ಟಿಕಾಂಶತೆಯನ್ನು ಒದಗಿಸುವವರೇ ನೀವು.
ಹಾ ಓ ಹ್ಮ್
ದೊರೆ, ನಿಮ್ಮ ಸತಿಯಾಗಿದ್ದೇನೆ ಅಂತಾದ್ರೆ ಕಡೆಯ ದಿಕ್ಕಿನ ಒಡೆಯನಾದಂತ ಮೃಡನಾಳೆಯಾಗಿ ನಾನೇ ಧನ್ಯಳು.
ಹ್ಮ್ ಹಾ
ಮತ್ತೆ ನೀವು ಮಾಡಿದಂತಹ ಸಾಹಸ ಕಾರ್ಯ, ಮತ್ಸ್ಯಾವತಾರ, ಕೂರ್ಮಾವತಾರ, ವರಹಾವತಾರ, ನಾರಸಿಂಹ, ಒಟ್ಟುವಾಮನ ಮುಂತಾದ ರೂಪವನ್ನು ಧರಿಸುವುದರ ತನ್ಮೂಲಕವಾಗಿ ದುಷ್ಟರ ಶಿಕ್ಷೆ, ಶಿಷ್ಟರ ಪರಿಪಾಲನೆಯನ್ನು ಕೈಗೊಂಡವರು ನೀವು.
ಹಾ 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 ಹ್ಮ್ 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 ಹಾ
ನಿಮ್ಮ ಸತಿಯಾಗಿ ನಾನು ಬಂದಿದ್ದೇನೆ ಅಂತಾದ್ರೆ ಮೃಡನಾಣೆಯಾಗಿಯೂ ನಾನೇ ಧನ್ಯಳು, ನಾನೇ ಮಾನ್ಯಳು.
ಹಾ ಹಾ ನಿಜವಾಗಿ ನಿನ್ನಂತ ಹೆಂಡತಿಯನ್ನು ಪಡೆದಂತಹ ನಾನೂ ಧನ್ಯನೇ ಹೌದು.
ಆ
ಅಲ್ಲದೆ ಹೋದ್ರೆ ಈ ಪ್ರಪಂಚದಲ್ಲಿ ಸೃಷ್ಟಿ ಸ್ಥಿತಿ ಲಯ ಈ ಮೂರು ಕಾರ್ಯಕ್ಕೆ ತ್ರಿಮೂರ್ತಿಗಳು ಕಾರಣರಾದರೂ ಪಾಲನಾಕರ್ತೃವಾದಂತಹ ನನ್ನನ್ನು ಹೊಗಳುವ ವರ್ಗವೂ ಉಂಟು, ತೆಗಳುವ ವರ್ಗವೂ ಉಂಟು.
ಆ ಸರಿ,
ಹಾಗಂತ ನಿನ್ನನ್ನ ಹಾಗಲ್ಲ ನೋಡು.
ನಾರಾಯಣ ಬೇಕು ಅಂತ ಹೇಳುವವರು ಎಷ್ಟು ಜನ ಇದ್ದಾರೋ, ಬೇಡ ಅಂತ ಹೇಳುವವರು ಕೆಲವರು ಸಿಗಬಹುದು. ಆದ್ರೆ ಲಕ್ಷ್ಮಿ ಹಾಗಲ್ಲ, ಎಲ್ಲರಿಗೂ ಬೇಕೇ ಬೇಕು.
ಸರಿ.
ಹಾಗಾಗಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಕರೆಯುವುದು. ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ. ನಿಜವಾಗಿ ಇದರಲ್ಲಿ ಎರಡು ಅರ್ಥವನ್ನು ಕಂಡುಕೊಂಡಿದ್ದಾರೆ.
ಏನು?
ಜ್ಞಾನಿಗಳು ಹೇಳುವುದೇನು? ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಮಜ್ಜಿಗೆಯಲ್ಲಿ ಬೆಣ್ಣೆ ಎನ್ನುವುದು ಅರ್ಧ ತೇಲ್ತದೆ, ಅರ್ಧ ಮುಳುಗ್ತದೆ. ಹಾಗೆಯೇ ಲಕ್ಷ್ಮಿ ಎನ್ನುವುದು ಯಾವತ್ತು ವ್ಯಕ್ತಿಯನ್ನ ಮುಳುಗಿಸಲೂಬಾರದು, ತೇಲಿಸಲೂಬಾರದು ಎನ್ನುವುದರ ಅರ್ಥವೇ ಇದು ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ಸರಿ.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಬಾ. ಯಾಕೆ ಈ ಮಾತನ್ನು ಆಡುವುದು ಹಾಗಿದ್ರೆ, ಹೆಜ್ಜೆಯ ಮೇಲೆ ಹೆಜ್ಜೆಯನ್ನ ಇಟ್ಟುಕೊಂಡು ಲಕ್ಷ್ಮಿ ಆದವಳು ಬಂದೆ ಅಂತಾದ್ರೆ ತನ್ನತನವನ್ನು ತಾನು ಮರೆಯುವುದಕ್ಕೆ ಅವಕಾಶವನ್ನ ಕಡಿಮೆ ಮಾಡ್ತದೆ.
ಯಾಕೆ? ಸರಿ.
ಅಲ್ವಾ? ಹಾಗಾಗಿ ಲಕ್ಷ್ಮಿ ಆದವಳು ನಿಧಾನವಾಗಿ ಬರಬೇಕು. ನಿಧಾನವಾಗಿ ಬಂದ್ರೆ ಹಾಗೆ ಸುಲಭದಲ್ಲಿ ಹೋಗುವುದಿಲ್ಲ ಎನ್ನುವುದರ ಅರ್ಥವೂ ಹೌದು. ನಿಜವಾಗಿ ನಿನ್ನನ್ನು ಪಡೆದಂತಹ ನಾನು ಧನ್ಯನಹುದು, ನನ್ನನ್ನು ಪಡೆದಂತಹ ನೀನು ಧನ್ಯ ಅಂತ ನೀನು ಭಾವಿಸ್ತಾ ಇದ್ದೆ.
ಸರಿ.
ಇದೆಂತ ಇದು?
ಏನು?
ಇವ ಯಾಕೆ ಇಳಿತಾ ಇದ್ದದ್ದು?
ಎನೆಯನ ಶಾಗಿಸುತ್ತಲಿರಲು ಸಿರಿಯರಸನ ಕರದೊಳಿರುವ ಸುದರ್ಶನ ಕೇಳುತ್ತ ಕಿತ್ತಗೆ ಬೀರುತ್ತಿದ್ದಿಳಿದ.
ಅಪ್ಪಪ್ಪ, ಏನ್ ಮಾತು, ಏನ್ ಮಾತು! ಕೇಳುವವರೊಬ್ಬರಿಗೆ ಸಹನೆ ಕಳ್ಕೊಳ್ಳಿಲ್ಲ ಅಂತಾದ್ರೆ ಇವ್ರ ಮಾತು ಇವತ್ತಿಗೆ ಮುಗಿಯುವುದಿಲ್ಲ ಅನ್ನುವುದನ್ನು ಗೊತ್ತಾಯ್ತು.
ಅಲ್ಲ.
ಹೌದಪ್ಪ, ನಮಗೂ ಕೇಳಿ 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 ಸಹಿಸ್ಕೊಳ್ಳಿಕ್ಕಾಗದೆ ಇನ್ನೂ ತಡ್ಕೊಳ್ಳಿಕ್ಕಾಗದೆ ಎದ್ದು ಬಂದದ್ ನಾವು. ಹೌದಪ್ಪ, ಇವರ ಮಾತನ್ನು ಕೇಳಿದಾಗ ಯಾರಿಗ್ ತಾನೇ ಅಸಮಾಧಾನ ಆಗುವುದಿಲ್ಲ ಹೇಳಿ? ಸಮಾಧಾನ ಆಗುವಂತ ಮಾತು ಹೌದು ಅಂತಾದ್ರೆ ಎಲ್ಲರೂ ಮಾನ್ಯತೆಯಿಂದ ಅದನ್ನು ಒಪ್ತಾ ಇದ್ರು. ಇದು ಆಕ್ಷೇಪದ ಮಾತು ಅಂತಾದ್ರೆ ಯಾರ್ಯಾರು ಆಕ್ಷೇಪಿಸುವುದಲ್ಲ, ಹತ್ತಿರ ಇದ್ದು ನಾವೇ ಆಕ್ಷೇಪಿಸಬೇಕು ಅಂತ ಬಂದದ್ದು. ಮಾತಾಡುವರಲ್ಲೇ ಮಾತಾಡ ಮುನ್ನಡೀತೆ.
ಒಳ್ಳೇದು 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 ಒಳ್ಳೇದು.
ಓ ಅಮ್ಮ, ನಮೋ ನಮಃ.
ಸುದರ್ಶನ, ವಲ್ಲಭನ ಕರದಲ್ಲಿ ಆಯುಧವಾಗಿ ರಾರಾಜಿಸುವಂತ ನೀನು ಜೀವ ಕಳೆಯನ್ನು ತಳೆದು ಬಂದೆಯಾ?
ಓ. ಹೌದು.
ಬಂದದ್ದು ಸಂತೋಷ ಆಯಿತು.
ಸರಿ.
ಬಂದ ಮೇಲೆ ನಿನ್ನ ವರ್ತನೆ ನನಗೆ ಆಶ್ಚರ್ಯವನ್ನೇ ತಂದೀತ ಇದೆ. ನೀನು ಬಂದಿ ಅಂತಾದ್ರೆ ಕಾರ್ಯಾರ್ಥಿಯಾಗಿ ಬಂದಿದ್ದೀಯ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಮಗನೇ, ಗೊತ್ತಾಯ್ತು, ಅಪ್ಪನ ಕುರಿತಾಗಿ ಹೊಗಳ್ತಾ ಇದ್ದವನು ನಾನು.
ಓ.
ಹೊಗಳುವಿಕೆ ನಾನು ಹೊಗಳಿದ್ದು ಕಡಿಮೆ ಆಯಿತು, ನೀನು ಹೊಗಳುವುದಕ್ಕಾಗಿ ಬಂದೆಯಾ?
ನಾನು ಹೊಗಳುವುದಕ್ಕಾಗಿ ಬಂದದ್ದಲ್ಲ, ನೀವು ಹೊಗಳಿದ್ದನ್ನ ಕೇಳಿ ಸಹಿಸಿಕೊಳ್ಳಿಕ್ಕಾಗದೆ ಬಂದದ್ದು.
ಮತ್ತೆ? ಹಾಗಾದ್ರೆ ನಿನ್ನದೊಂದು ಪ್ರತ್ಯೇಕವಿದೆ.
ಅನುಮಾನವೇ?
ಏನದು?
ಆಲಿಸಬೇಕು.
ಲಾಲಿ ಪೊದೆಲೆ ತಾಯೇ ಎನ್ನರಿಕೆಯ ಆಲಿ ಪೋದೆಲೆ ತಾಯೇ ಎನ್ನರಿಕೆಯ ಲಕ್ಷ್ಮೀ ದೇವಿ. ಆಲಿ ಪುದೆಲೆ ತಾಯೆ, ಆಲಿ ಪುದೆಲೆ ತಾಯೆ ಎನ್ನರಿಕೆಯ ಲಕ್ಷ್ಮೀ ದೇವಿ.
ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಗಜವು, ನಿಮ್ಮ ಲೋಲನ ಪೊಗಳುತ್ತ ಇರುವುದು ಸಗಜವು ಲಕ್ಷ್ಮೀ ದೇವಿ. ಆಲಿ ಪುದಿಲೆ ತಾಯಿ ಎಲ್ಲರಿಗೆಯ ಮುಂದೆ ಲಕ್ಷ್ಮೀ ದೇವಿ, ಲೋಲನ ಪೊಗಳುತ್ತಲಿರುವುದು ಸಗಜವು ಲಕ್ಷ್ಮೀ ದೇವಿ.
ನಿಮ್ಮ
ಲಕ್ಷ್ಮೀ ದೇವಿ.
ಅಮ್ಮ, ನೀವಾಡುತ್ತಿರುವಂತ ಮಾತನ್ನ ಕೇಳಿ ಕೈಯಲ್ಲಿದ್ದಂತ ನಾನು ಕೆಳಗಿಳಿದು ಬಂದೆ.
ಸುದರ್ಶನ, ಹೌದು.
ಕಾರಣ ಏನು?
ಏನು?
ನಿಮ್ಮ ಮಾತು ಕೇಳಿ ಸಹಿಸಿಕೊಳ್ಳಿಕ್ಕಾಗಲಿಲ್ಲ.
ಯಾಕೆ?
ಅಯ್ಯೋ, ಹೊಗಳಬೇಕು ಹೇಗೆ?
ಮಕ್ಕಳಿಗೆ ಹಾಗೆ ಅಮ್ಮ ಅಪ್ಪನನ್ನು ಹೊಗಳಿದ್ರೆ ಕಡಿಮೆ ಅಂತ ಅನಿಸುವುದು. ಅಪ್ಪನ ಕುರಿತಾಗಿ ನಾನು ಹೊಗಳ್ಬೇಕು, ನಾನು ಹೊಗಳ್ಬೇಕು ಅಂತ ಆಸೆ.
ಅಪ್ಪ ಅಂತದ್ದೊಂದು ಸಾಧನೆಯನ್ನು ಮಾಡಿದ್ದೆ ಹೌದು ಅಂತಾದ್ರೆ, ಅಪ್ಪನ ಕುರಿತಾಗಿ ಹೊಗಳಿಕೆ ಅಂತೂ ಬಂತು ಅಂತಾದ್ರೆ ಸಹಜವಾಗಿ ಮಕ್ಕಳಿಗೆ ಸಂತೋಷವನ್ನೇ ಪಡ್ತಾರೆ.
ಸರಿ.
ಪ್ರಪಂಚದಲ್ಲಿ ಹಾಗೆ ಅಲ್ವಾ?
ಏನು ಮಗ?
ವೈಕುಂಠ ಬಿಡಿ, ಭೂಲೋಕದ ವಿಚಾರ ತಗೊಳ್ಳಿ. ಅಪ್ಪನ ಕುರಿತಾಗಿ ಹೊಗಳಿದ್ರು ಅಂತಾದ್ರೆ ಮಕ್ಕಳು ಸಂತೋಷ ಪಡದೆ ಮತ್ತಿನ್ಯಾರು ಸಂತೋಷ ಪಡ್ತಾರೆ?
ಹೌದು.
ನನ್ನ ಅಪ್ಪನ ನಾವು ಹೊಗಳ್ತಾ ಇದ್ದಾನೆ ಅಂತ.
ಈಗ ನಿನಗಾದ ಸಮಸ್ಯೆ ಏನು?
ಅಯ್ಯೋ, ನಿಮ್ಮ ಲೋಲನ ಹೊಗಳುತ್ತಲಿರುವುದು ಸಹಜವು, ಅನುಮಾನವೇ ಇಲ್ಲ.
ಸರಿಯಾ? ಮತ್ತೆ ನಿನ್ನ ಮುಖ ಸಿಟ್ಟಾಗಿದೆ ಅಂದ್ರೆ ಯಾಕೆ?
ಮತ್ ನಿಮಗ್ ಗತಿ ಇಲ್ಲ, ಅವ್ರಿಗೆ ಮತಿ ಇಲ್ಲ. ಅದಲ್ಲದೆ ಇದ್ರೆ
ಲೋಕದ ಗತಿಯನ್ನು ಮತಿಯನ್ನು ಕಾಯುವವರು ನಾವು, ನಮಗೆ ಗತಿ ಇಲ್ಲ ಅಂತ ಹೇಳಿದ್ರೆ.
ಅಯ್ಯೋ ಹೇಳಲಿಕ್ಕೆ ಹೋದ್ರೆ ಅವನು ಯಾವುದನ್ನೂ ಮಾಡ್ತಾನೆ. ಮತ್ತೆ ಹೇಳುವವ್ರ ಸಂಖ್ಯೆ ಕಡಿಮೆ ಆಯ್ತಾ ಅಲ್ಲಿಗೆ ವ್ಯಕ್ತಿ ಕುಗ್ತಾನೆ. ಹೇಳುವವರು ಹೊಗಳುವವ್ರ ಸಂಖ್ಯೆ ಹೆಚ್ಚಾಯ್ತಾ ಅವನಲ್ಲಿ ಏನಿಲ್ದಿದ್ರು ಎತ್ತರವನ್ನು ಸೇರ್ತಾನೆ.
ಹೌದಾ?
ಅದಕ್ಕೆ ಮೂಲ ಕಾರಣ ಯಾರು ಅಂತ ನೋಡಿದ್ರೆ, ಆ ಮೂಲ ವ್ಯಕ್ತಿ ಯಾರು ಅಂತ ನೋಡಿದ್ರೆ ಇವ ಅಲ್ಲದೆ ಮತ್ತೊಬ್ಬನಲ್ಲ.
ಏನು?
ಆದ್ರೆ ನಿಮಗೆ ಗತಿ ಇಲ್ಲ ಅಂತ ಹೇಳಿದ್ ಯಾಕೆ? ಗಂಡ ಹೆಂಡತಿಯನ್ನೇ ಹೊಗಳಬೇಕು, ಹೆಂಡತಿ ಗಂಡನನ್ನೇ ಹೊಗಳಬೇಕು.
ಸರಿ.
ಎಲ್ಲಿಯಾದ್ರೂ ಅಪ್ಪಿತಪ್ಪಿ ಪಕ್ಕದ ಮನೆಯವರು ಹೊಗಳಿದ್ರೆ ಉಪದ್ರ ಆಗುದು. ಅದಕ್ಕಾಗಿ
ಭೂಲೋಕದಲ್ಲಿ ಆ ಸಮಸ್ಯೆ ಆಗ್ಬೋದು, ನಮ್ಮ ಲೋಕದಲ್ಲಿ ಇಲ್ಲ.
ಅಯ್ಯೋ, ನೀವು ಮತ್ತೆ ಬೇರೆನಾರು ಹೊಗಳುದಿಲ್ಲ ಯಾಕೆ ಹೇಳಿ? ಅವ್ರು ಬಿಟ್ಟು ನೀವೆಲ್ಲ, ನಿಮ್ ಬಿಟ್ಟು ಅವ್ರು ಇಲ್ಲ, ನಿಮ್ಮಿಬ್ಬರಲ್ಲೇ ಮುಗೀತು ಅಂತ. ಅದಕ್ಕಾಗಿ ನಿಮ್ಮವರನ್ನು ನೀವು ಹೊಗಳುದೇನು? ಸಾರಸನಾಭನ ಮೂರು ಲೋಕದಳಿಂತು. ಯಾಕೆ ಅವರನ್ನು ಪೂಜಿಸ್ತಾರ, ಅರ್ಚಿಸ್ತಾರ?
ಹರಿದಾಸರ ಹರಿಲೀಲಾಮೃತ ಕೇಳಲಿಲ್ವಾ ನೀನು?
ಅಯ್ಯೋ ಅಯ್ಯೋ, ಹರಿಕೀರ್ತನೆ ಇಷ್ಟೊತ್ತಿಗೆಲ್ಲ ಎಂತ ಕೇಳುದು?
ಹರಿಕೀರ್ತನೆ ಕೇಳಲಿಲ್ವಾ?
ಯಾವತ್ತು ಅವ್ರು ಬಾಯಿ ಮುಚ್ಚದೆ ಮಾಡುವುದ್ರಿಂದಲೇ ಹರಿಕೀರ್ತನೆ ಅಂತ ಆದದ್ದು. ಕೀರ್ತನೆ ನಿಲ್ಲುವುದಲ್ಲ, ಹೋಗ್ತಾ ಇರುವುದು. ಸಮಗ್ರವಾಗಿ ಹೊಗಳುವುದಕ್ಕೆ ಪ್ರಾರಂಭಿಸಿದ್ದೀರಿ. ಹೊಗಳಿಕೆ ಬೇಕು, ತಪ್ಪು ಅಂತ ಹೇಳುವುದಿಲ್ಲ. ಏನಾದ್ರೂ ಸಾಧನೆ ಮಾಡಿದ್ರೆ ಅದನ್ನು ಹೊಗಳಿದ್ರೆ ಮಾತ್ರ ಅದಕ್ಕೊಂದು ಮಾನ್ಯತೆ. ಇಲ್ಲ ಅಂತ ಆದ್ರೆ ಒಟ್ಟಾರೆ ಯಾಕೆ ಹೊಗಳುವುದು ಅಂತ ಕೇಳುದು.
ಉಳಿದವರ ಹಾಗೆ ಸಾಮಾನ್ಯರು ಅಂತ ಎಣಿಸಿಕೊಂಡೇನೋ ಮಗ.
ಮತ್ತೆ
ನಿನ್ನ ಅಪ್ಪ ಅದೆಷ್ಟೋ ಘೋರ ದಾನವರನ್ನು ಮಡುಹಿದ್ದಾರೆ.
ಎಂತದ?
ಘೋರ ದಾನವರನ್ನು ಮಡುಹಿದ್ದಾರೆ.
ಯಾರು ಇವನ? ಅಲ್ಲ,
ಘೋರದಾನವರೆಲ್ಲ ಘೋರ ದಾನವರೆಲ್ಲ ಭವನಕ್ಕೆ ಬಂದರೆ ಲಕ್ಷ್ಮೀ ದೇವಿ. ನಾನು ಸೇರಿಕೊಂಡುದರಿಂದ ಸರ್ವಕ್ಕೂ ಕಾರಣ, ಸೇರಿ ಕೊಂಬುದರಿಂದ ಸರ್ವಕ್ಕೂ ಕಾರಣ ಲಕ್ಷ್ಮೀ ದೇವಿ. ಆಲಿಪುದೇನೆ ತಾಯಿ ಎನ್ನರಿಕೆಯ ಒಂದು ಲಕ್ಷ್ಮೀ ದೇವಿ.
ಏನು ನಿಮ್ಮವರು ಏನ್ ಮಾಡಿದ್ದಾರೆ?
ಅದೆಷ್ಟೋ ಘೋರ ದಾನವರನ್ನು ದುಷ್ಟರನ್ನು ಸಂಹರಿಸಿದ್ದಾರೆ.
ಸ್ವಲ್ಪ ಸುಮ್ಮನೆ ಇರ್ತೀರಾ?
ಏನ?
ಕೇಳುವರಿದ್ದಾರೆ ಅಂತಾರೆ ಮಾತಾಡ್ತಾ ಇರುವುದಾ?
ಹ್ಮ್.
ಹೌದಲ್ಲದೆ ಇದ್ರೆ ನಿಮ್ಮವರನ್ನ ಅಂತ ಘೋರ ದಾನವರನ್ನ
ಮಡುಹಿದ್ದಾರೆ, ಕೊಂದಿದ್ದಾರೆ, ದುಷ್ಟರ ಮತಿಸಿದ್ದಾರೆ.
ಸ್ವಲ್ಪ ಸುಮ್ಮನೆ ನೋಡಿ. ಮತಿಸಿದ್ದಾರೆ.
ಹಾ.
ಇವನ ಪಾಪ.
ಏನು?
ಸದಾನಂದ.
ಪಾಪಿಗಳನ್ನು ಕೊಂದಿದ್ದಾರೆ.
ನಿತ್ಯಾನಂದ.
ಹಾ.
ಪಾಪದವ ಎಂತೂ ಗೊತ್ತಾಗುವುದಿಲ್ಲ. ಅವ ಅಂತವರನ್ನ ಕೊಂದ.
ಆ ವ್ಯಕ್ತಿಯ ಯೋಗ್ಯತೆ ಹಾಗೆ ನೋಡುವಾಗ ಪಾಪದವರಾಗಿರ್ಬೇಕು.
ಹೌದು.
ಅವರ ಒಳಹೊಕ್ಕಾಗ ಅವರ ಉದ್ದಾಗಲೇ ಏನಂತ ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯ.
ನಮಗೂ ಇತ್ತೀಚೆಗೆ ಅನುಭವ ಆಗಿದೆ.
ಏನು?
ವ್ಯಕ್ತಿ ನೋಡುವಾಗ ಹೊರಗಿನಿಂದ ಬಹಳ ಚಂದವಾಗಿ ಕಂಡು ಒಳಗಡೆ ಮನಸ್ಸು ಅಂತದ್ದು ಅಂತೂ ಇಷ್ಟೊತ್ತು ಮೇಲೆ ಗೊತ್ತಾಯ್ತು ನಮ್ಗೆ.
ಹೌದು.
ಹೌದಪ್ಪ.
ಇದು ಅಕುಂಠಿತವಾದ ಲೋಕದ ಸ್ವರ್ಣ ಮಂಟಪ. ಇಲ್ಲಿ ಪ್ರತಿಯೊಬ್ಬರಲ್ಲಿ ವಿಶೇಷತೆ ಇದೆ.
ಈ ಸ್ವರ್ಣ ಮಂಟಪದಲ್ಲೇ ಇಂಥದ್ದೊಂದು ಕುಂಠಿತವಾದದ್ದು ಉಂಟಲ್ಲ ಅನ್ನೋದು ಅರ್ಥ ಆಯ್ತು ನಮ್ಗೆ.
ಅಲ್ಲ, ನೀನೇನು ಬುದ್ಧಿ ಕುಂಟಾದ ಹಾಗೆ ಮಾಡ್ತಿ?
ಬುದ್ಧಿ ನನಗ್ ಕುಂಟಾದದ್ದಲ್ಲ, ನಿಮಗ್ ಕುಂಟಾದದ್ದು ಅಂತ ತಿಳಿಸುವುದಕ್ಕಾಗಿ ಬಂದವ.
ಯಾಕೆ?
ಅಂತ ಘೋರ ದಾನವರನ್ನ ಕೊಂದ ಇವನ ಅಲ್ಲ, ಕೊಂದವ ಯಾರು?
ಯಾರು? ಏನು ಕುತ್ತಿಗೆ ನೋವಾ?
ಯಾರಿಗೆ?
ಈಗೀಗಂತೆಲ್ಲ ಅಲ್ಲ, ಈಗೀಗಾದ್ರೆ ಸಮಸ್ಯೆ ಅಲ್ಲ, ಹೀಗಾದ್ರೆ ಸಮಸ್ಯೆ.
ಹಾಗಾಗುದಿಲ್ಲ.
ನಿನಗೆ ಹೇಗಾದದ್ದು?
ಒಂದು ಅಭಿನಯದ ಕಲ್ಪನೆಯೂ ಇಲ್ವಾ?
ಆ ಕಲ್ಪನೆ ನಿನಗಿರ್ಬೇಕು, ಅರ್ಥ ಆಗುವಾಗಾದ್ರೂ ಅಭಿನಯ ಬೇಕಲ್ಲ.
ಅರ್ಥ ಮಾಡ್ಕೊಳ್ಳೋದಿದ್ರೆ ನಿಮ್ಮ ಹಣೆ ಬರ, ನಾ ಎಂತ ಮಾಡ್ಲಿಕ್ಕೂ ಬರೋದಿಲ್ಲ. ಅದಲ್ಲ ನಾನು ಹೇಳಿದ್ದು.
ಏನು?
ಅಂತ ಘೋರ ದಾನವರನ್ನ ಕೊಂದದ್ದು ನಿಮ್ಮವರಲ್ಲ, ಅವನನ್ನ ನಾನು ಸೇರಿ ಕೊಂದುದರಿಂದ ಸರ್ವ
ಮುಚ್ಚು ಮುಚ್ಚಲ ಬಾಯ ಕಿಚ್ಚಿನ ವಾಣಿಯ, ಬಾಯಿ ಮುಚ್ಚು ಬಾಯಿ ಮುಚ್ಚು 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 ಮುಚ್ಚಲ ಬಾಯ ಕಿಚ್ಚಿನ ವಾಣಿಯ, ಕೊಚ್ಚದಿರನ್ನೊಡನೆ ಕೊಚ್ಚದಿರನ್ನೊಡನೆ
ಬಾಯಿ ಮುಚ್ಚು. ಅಚ್ಯುತ.
ಇಂತ ನೀ ಅಚ್ಚ ವೀರನೋ, ಅಚ್ಚುತನಿಗಿಂತ ನೀ ಅಚ್ಚ ವೀರನೋ, ನಿನ್ನ ಹೆಚ್ಚಿಗಾಯಿತು ಕಂಡುದು.
ಇವರಿಗಿಂತ ಅಧಿಕ.
ಮಾತಾಡ್ಬೇಕು, ಎಷ್ಟಾಡ್ಬೇಕು, ಏನಾಡ್ಬೇಕು, ಹೇಗಾಡ್ಬೇಕು ಅಂತ ಗೊತ್ತಿದ್ರೆ ಮಾತ್ರ ಮಾತಾಡ್ಬೇಕು. ನಿನ್ನ ಮಾತು ಅಧಿಕವಾಯಿತು. ಹೆಚ್ಚಿನ ಮಾತನಾಡಿದೆ ಅಂತಾದ್ರೆ ನಿನ್ನ ಹಲ್ಲು ಬಿಡಿಸಿ ಹೊತ್ತೆ.
ಕಂಡುದ ನೋಡಿದರೆ ಕೆಂಡದಂತಾಗ ಸಿಟ್ಟು, ಕಂಡುದ ನೋಡಿದರೆ ಕೆಂಡದಂತಾಗ ಸಿಟ್ಟು ಲಕ್ಷ್ಮೀ ದೇವಿ. ನಿಮ್ಮ ಗಂಡ ನಾನಲ್ಲದಿದ್ದಡೆ ಬರಿ ಖಂಡಿತ.
ನಿಮ್ಮ ನಿಮ್ಮ
ಏನು?
ನಿಮ್ಮ ಗಂಡ ನಾನಲ್ಲದಿದ್ದಡೆ ದಂಡ ಬರಿ ದಂಡ ಬರಿ ದಂಡ ಖಂಡಿತ ಲಕ್ಷ್ಮೀ ದೇವಿ.
ಖಂಡಿತ.
ನಿಮ್ಮ ಗಂಡ ನಾನಲ್ಲದಿದ್ದಡೆ ತಂಡ ಖಂಡಿತ ಲಕ್ಷ್ಮೀ ದೇವಿ.
ಏನು ಕಂಡುದ ನುಡಿದರೆ ಕೆಂಡದಂತಹ ಸಿಟ್ಟು. ಇದ್ದದನ್ನ ಇದ್ದ ಹಾಗೆ ಹೇಳಿದ್ರೆ ಒಂದು ಜಾಡಿಸಿ ತುಳಿದ್ರಂತೆ.
ಏನು?
ನಾನು ಆಡಿದ ಮಾತು ನಿಮ್ಗೆ ಅಷ್ಟು ಪರಿಣಾಮ ಕೊಟ್ಟಿತ್ತು ಅಂತ ನನಗೆ ಗೊತ್ತೇ ಇರಲಿಲ್ಲ.
ಕಣ್ಣಾರೆ ಕಂಡರು ಪರಾಮರ್ಶಿಸಿ ನೋಡ್ಬೇಕು.
ಏನು ಅಂತ ಘೋರದಾನವರನ್ನ ಕೊಂದವರು ನಿಮ್ಮವರು ಅಂತ ಹೇಳ್ತಾ ಇದ್ದೀರಿ? ಅಲ್ಲ, ನಾನು ಸೇರಿ ಕೊಂದುದರಿಂದ ಸತ್ಯ ಹೇಳ್ತೇನೆ.
ಮತ್ತೆ? ಏನು?
ನಿಮ್ಮ ಗಂಡ ನಾನಿಲ್ಲದಿದ್ದಡೆ ಬರೀ ದಂಡವು ಖಂಡಿತ. ನಾನೊಬ್ಬ ಇದ್ದೇನೆ ಅಂತಾದ್ರೆ ಸತ್ಯ ಹೇಳ, ಕೆಲಸ ಮಾಡುವವರೊಬ್ಬರು ಗೊತ್ತಿದ್ದಾರೆ ಅಂತಾದ್ರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡುವವರೊಬ್ಬರು ಇದ್ದಾರೆ ಅಂತಾದ್ರೆ ಯಾರೂ ಏನು ಮಾಡಬಹುದು.
ಏನು? ಓಹೋ.
ನಾನು ಒಬ್ಬ ಗೊತ್ತಿರುವುದರಿಂದ ನೀವು ಇಷ್ಟೇ ಅವತಾರ ಎತ್ತದ. ಇನ್ನ ಹೂ ಹಾಕ್ರೆ ಮತ್ತೊಂದು 25 ಅವತಾರ ಎತ್ತರೆ ಎತ್ತದ.
ತಂದೆಗಿಂತ ನೀನೇ ಶ್ರೇಷ್ಠ, ನಾನು ಕಾರ್ಯ ಸಾಧನೆ ಮಾಡಿದ್ದೀಯ ಅಂತ ಆಡ್ತೀಯ.
ಎಲ್ಲವೂ ಮಾಡಿದ್ದು ನಾನು.
ಅದುವೇ ಹೌದು ಅಂತಾದ್ರೆ ನಿನ್ನ ತಂದೆ ನನ್ನವರು ಮತ್ಸ್ಯ, ವರಹ, ಕೂರ್ಮ, ನಾರಸಿಂಹ, ಒಡ್ಡುವಾಮನನಾಗಿ ದುಷ್ಟದಾನವರನ್ನು ಸಂಹರಿಸಿದ್ದಾರೆ. ಆ ಹೊತ್ತಿಗೆ ನೀನೆಲ್ಲ ಡಕವಾಗಿದ್ದೆ?
ಇದು ನಿಮ್ಮ ಪ್ರಶ್ನೆಯ?
ಅದರಲ್ಲಿ ಮೊದಲನೆಯದು ಮತ್ಸ್ಯಾವತಾರ.
ಪ್ರಾರಂಭ
ಮತ್ಸ್ಯಾವತಾರಿಯಾಗಿ ದುರ್ವ ತಮಾಸುರನನ್ನು ಕೊಂದು ಮುಗಿಸಿದ್ರು. ನೀನೆಲ್ಲಿದ್ದಿ?
ತಮಾಸುರನನ್ನ ಕೊಲ್ಲುವ ಸಂದರ್ಭ.
ಮತ್ಸ್ಯ ರೆಕ್ಕೆಯೊಳು ತಾದಿನ ತೋರೈ ತದಿನ ತೋರೈ ತದಿನ ತೋರೈ. ಮತ್ಸ್ಯನ ರೆಕ್ಕೆಯೋಳು, ಮತ್ಸ್ಯನ ರೆಕ್ಕೆಯೋಳು.
ಮತ್ಸ್ಯನಾರಕ್ಕೆಯೋಳ್ ಮತ್ಸ್ಯನಾರಕ್ಕೆಯೋಳು ಕೂರ್ಮನಾಯೋ ಚಿಪ್ಪಿನೋಳ್ ಕೂರ್ಮನಾಯೋ ಚಿಪ್ಪಿನೋಳು. ಕೂರ್ಮನ ಚಿಪ್ಪಿನೋಳ್ ಕೂರ್ಮನ ಚಿಪ್ಪಿನೋಳು. ಪೃಥ್ವಿದಾರನ ದಂತದೊಳು ಪೃಥ್ವಿದಾರನ ದಂತದೊಳು ಪೃಥ್ವಿದಾರನ ದಂತದೇ ಪೃಥ್ವಿದಾರನ ದಂತದೊಳು. ಮತ್ತೆ ಮನೋಜ ಹರಿ ಉಗುರೊಳಗಿದ್ದು, ಮತ್ತೆ ಮನೋಜ ಹರಿ ಉಗುರೊಳಗಿದ್ದು, ಹರಿ ಉಗುರೊಳಗಿದ್ದು.